ಪ್ರಾಚೀನ ಕಾಲದಲ್ಲಿ ಭಾರತದಲ್ಲಿ ಧಾರ್ಮಿಕತೆ, ಶಿಸ್ತಿನಿಂದ ಮತ್ತು ಗುರು ಶಿಷ್ಯ ಪರಂಪರೆಯಿಂದ ಜೀವನ ಸಾಗುತ್ತಿತ್ತು. ಈ ಕಾಲದಲ್ಲಿ ಮಹಾನಾಗುರು ದ್ರೋಣಾಚಾರ್ಯರು ತಮ್ಮ ಶಿಷ್ಯರಿಗೆ ಯುದ್ಧಕಲೆ ಮತ್ತು ವಿದ್ಯಾಭ್ಯಾಸವನ್ನು ಕಲಿಸುತ್ತಿದ್ದರು. ಯೋಧರಾಗಲು ಇಚ್ಛಿಸುವವರು ದ್ರೋಣಾಚಾರ್ಯರ ಆಶ್ರಯಕ್ಕೆ ಬರುತ್ತಿದ್ದರು. ಆದರೆ ಒಬ್ಬ ಮರ್ನಾದ ಹಳ್ಳಿಕುಲದ ಬಾಲಕ ಏಕಲವ್ಯನು ದ್ರೋಣಾಚಾರ್ಯರನ್ನು ತನ್ನ ಗುರು ಎಂದು ಸ್ವೀಕರಿಸಲು ಬಂದಾಗ, ದ್ರೋಣಾಚಾರ್ಯರು ತಾನು ರಾಜಕುಮಾರರಿಗೂ ಮಾತ್ರ ಶಿಷ್ಯತ್ವ ನೀಡುವುದಾಗಿ ನಿರಾಕರಿಸಿದರು. ಆದರೆ ಏಕಲವ್ಯನು ತನ್ನ ಕನಸನ್ನು ಬಿಟ್ಟುಬಿಡಲಿಲ್ಲ. ಆತನು ತನ್ನ ಹೃದಯದಲ್ಲಿ ದ್ರೋಣಾಚಾರ್ಯರನ್ನು ಗುರು ಎಂದು ನೆನೆಸಿ ತಮ್ಮ ಶಿಸ್ತಿನಿಂದ ಒಮ್ಮೆಯೂ ಅಡಗಿ ಒಂದು ಮಣ್ಣಿನ ಪ್ರತಿಮೆ ನಿರ್ಮಿಸಿಕೊಂಡು ಅದನ್ನು ತನ್ನ ಗುರು ಎಂದು ಭಾವಿಸಿ ದಿನರಾತ್ರಿ ಅಭ್ಯಾಸ ಮಾಡಲು ಆರಂಭಿಸಿದನು. ಬಹುಮಾನ್ಯ ಶ್ರದ್ಧೆ ಮತ್ತು ಶ್ರಮದಿಂದ ಏಕಲವ್ಯನು ಅತ್ಯುತ್ತಮ ಬಾಣಧಾರಿ ಯೋಧನಾಗಿ ಪರಿಗಣಿಸಲ್ಪಟ್ಟ. ಒಂದು ದಿನ ಅರಣ್ಯದಲ್ಲಿ ಅಭ್ಯಾಸಿಸುತ್ತಿದ್ದಾಗ ದ್ರೋಣಾಚಾರ್ಯರು ಮತ್ತು ಅವರ ಶಿಷ್ಯ ಅರ್ಜುನನು ಏಕಲವ್ಯನ ಶಕ್ತಿ ನೋಡಿ ಆಶ್ಚರ್ಯಚಕಿತರು. ದ್ರೋಣಾಚಾರ್ಯನು ಏಕಲವ್ಯನ ಹತ್ತಿರ ಹೋದರು ಮತ್ತು ಕೇಳಿದರು, ನೀನು ನನಗೆ ಪಾತ್ರನು ಎಂದು ನೀನು ಯಾವ ಗುರು ದಕ್ಷಿಣ ಕೊಡುವೆ? ಏಕಲವ್ಯನು ಬಯಲಾಗಿ ಉತ್ತರಿಸಿದ, ನಿಮ್ಮ ಆಶೀರ್ವಾದ ಮತ್ತು ನಾನು ತ್ಯಾಗಿಸಿರುವ ಶ್ರದ್ಧೆ ಸಾಕು. ಆದರೂ ದ್ರೋಣಾಚಾರ್ಯನು ತನ್ನ ಪ್ರಿಯ ಶಿಷ್ಯ ಅರ್ಜುನನ ಬೆನ್ನಿಟ್ಟುಕೊಳ್ಳಲು ಏಕಲವ್ಯನ ಬಲದ ಅಂಗುಳಿ ಕತ್ತರಿಸಿ ತೆಗೆದುಕೊಂಡರು.